ಹೆಂಗೆ ಅಪ್ಗ್ರೇಡ್ ಆಗಕ್ಕೆ ಸಾಧ್ಯ ಆಯ್ತು? ಯಾವ ವಿಷಯಗಳಲ್ಲಿ ಅಂದ್ರೆ ವಿ ಆರ್ ಬಳಸಿದಾರ, ಸಿ ಜಿ ಡಬಲ್ ಬಳಸಿರೋದು, ಈ ವಿಷಯಗಳಲ್ಲಿ ಮತ್ತೆ V F X shots thousand four hundred plus V F X.
ನನ್ನ ರಿಯಲ್ ಸ್ಟಾರ್ ಅಂತಾರಲ್ಲ ಇವ್ರು, ಅನ್ರಿಯಲ್ ಟೆಕ್ನಾಲಜಿ ನಂಗೆ ತೋರಿಸ್ತಾ ಇದ್ದಾರೆ ಇವಾಗ ಇವರು. ಈಗ ಅನ್ರಿಯಲ್ ರಿಯಾಲಿಟಿ ತರಬೇಕು ಇವಾಗ, ಆ ತರ ಆಗಿದೆ ಇವಾಗ. ನಿಜವಾಗ್ಲೂ ಅದೆಲ್ಲ ನಿಮ್ಗೆ ಅದು ತುಂಬಾ ದೊಡ್ಡ ವಿಷಯ, ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಕೂತ್ರೆ. ಅನ್ರಿಯಲ್ ಟೆಕ್ನಾಲಜಿ ಏನು, ತ್ರೀ ಡಿ ಅಸೆಟ್ಸ್ ಅಂದ್ರೆ ಏನು, ಇದು ನಮ್ಗೆ ಹೊಸ ಅನುಭವ ಆಕ್ಚುಲಿ. ಇವ್ರು ನಮ್ಗೆ, ಯಾಕಂದ್ರೆ ಅವರು ಎಲ್ಲಿ ಓದಿರೋದು ನೀವು? ವ್ಯಾಂಕೋವರ್ ಅಲ್ಲಿ.
Vancouver Film School.
So ಅಲ್ಲಿಂದ ಟೆಕ್ನಾಲಜಿ ಎಲ್ಲ ಇಲ್ಲಿ ಇವಾಗ ತರ್ತಾ ಇದ್ದಾರೆ ಇವರು. ಒಂದು ಸ್ಟಾರ್ಟ್ ಮಾಡ್ಬಿಡಿ ದಯವಿಟ್ಟು. ನೆಕ್ಸ್ಟ್ ಬರೀ ರೂಮಲ್ಲಿ ಕೂತ್ಕೊಂಡು ಅವ್ರ ಜೊತೆ ಒಂದು ಸಿನಿಮಾ ಮಾಡ್ಕೊಡ್ತೀನಿ ನಿಮ್ಗೆ. ಶೂಟಿಂಗೇ ಇರಲ್ಲ, ಒಂದು ಹತ್ತು ಪರ್ಸೆಂಟ್ ಶೂಟಿಂಗ್ ಇವಾಗಲೇ ಫಿಕ್ಸ್. ಬರೀ ರೂಮಲ್ಲೇ ಫಿಲಮ್, ನಾನು ಅವ್ರು ಇದ್ರೆ ಸಾಕು.
ಎಲ್ಲ ಅಲ್ಲೇ.
ಇವರು ಸ್ಕ್ಯಾನ್ ಮಾಡ್ಕೊಂಡ್ಬಿಟ್ಟಿದೀವಿ ಆಲ್ರೆಡಿ.
ಶ್ರೀಕಾಂತ್ ಸರ್, ಶ್ರೀಕಾಂತ್ ಸರ್, ನೀವು ಅವಾಗಲೇ ಹೇಳಿದ್ರಿ ಇದು ಸಿನಿಮಾನ ಭೂತ್ ಕನ್ನಡಿ ಹಾಕೊಂಡು ನೋಡ್ಬೇಕು ಅಂತ.
ನೀವು ಕಿಂಗ್ ಆಫ್ ಡೈರೆಕ್ಟ್.
ಈಗ ತ್ರೀ ಡಿ ಸಿನಿಮಾಗಳನ್ನೆಲ್ಲ ತ್ರೀ ಡಿ ಗ್ಲಾಸ್ ಕೊಟ್ಟು ನೋಡ್ತಾರೆ. ಸೊ ನೀವ್ ಯಾಕೆ ಭೂತ್ ಕನ್ನಡಿ ಕೊಡ್ಬಾರ್ದು ಹೋಗೋದೆಲ್ಲ ಆಡಿಯನ್ಸ್?
ಟೈಮ್ ಇಲ್ಲ, ಇನ್ನು ಅದಕ್ಕೆ ಬೇರೆ ಇನ್ನೊಂದು ಆರು ತಿಂಗಳಾಗುತ್ತೆ. ಟ್ರೈ ಮಾಡಿದ್ವಿ.
ಅಲ್ಲ, ಭೂತ್ ಭೂತ ಕನ್ನಡಿ ಭವಿಷ್ಯದಲ್ಲಿ ನೀವೆಲ್ಲ ಭವಿಷ್ಯದಲ್ಲಿ ವರ್ತಮಾನದಲ್ಲಿ ನಿಮ್ಮ ಹತ್ರನೇ ಇರುತ್ತದೆ. ಅದನ್ನ ನೀವು ಫಿಕ್ಸ್ ಮಾಡ್ಕೊಂಡು ನೋಡ್ಬೇಕಷ್ಟೇ ಪಿಕ್ಚರ್ನ.
ಬಾಡಿ ಸ್ಕ್ಯಾನ್ ಮಾಡಿರೋರು ಇಲ್ಲಿದ್ದಾರೆ, ಹೇಳಿ.
ಸಾರಿ, ಉಪ್ಪಿ ಸರ್ನ ತ್ರೀ ಡಿ ಸ್ಕ್ಯಾನ್ ಮಾಡಿದ್ದೀವಿ. One of the first Kannada superstars to be scanned with more than two hundred fifty plus cameras, and we using that C G double for Uppi sir in various stunt sequences of the film.
Sir, three D scan ಮಾಡಿದಾಗ, ಸ್ಕ್ಯಾನ್ ಮಾಡಿದಾಗ ಇಲ್ಲಿವರೆಗೂ ಯಾರ್ಯಾರು ಮಾಡಿದಾರೋ ಗೊತ್ತಿಲ್ಲ ನನಗೆ. ಇವ್ರದ್ದು ಏನಾದ್ರು ಒಂದು ಡಿಫ್ರೆಂಟ್ ಏನಾದ್ರು ಯಾಕಂದ್ರೆ ಡಿಫ್ರೆಂಟ್ ಅಲ್ವಾ?
ಆ scanning is a very ಇಲ್ಲ very it's on the surface level.
brain ಅವ್ರದ್ದು ಸ್ಕ್ಯಾನ್ ಆಗಿಲ್ಲ.
<laughs> Inside uh, Uppi sir's vision, nobody can scan that. Uppi sir ಇಲ್ಲಿ ಸರ್, ಉಪ್ಪಿ ಸರ್ ಇಲ್ಲಿ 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 ಸರ್.
ನೀವು ಡೈರೆಕ್ಟರ್ಸ್ ಅಲ್ಲೇ ಕಿಂಗ್ ಆಫ್ ಡೈರೆಕ್ಟರ್ಸ್ ಸರ್. ನೀವು ಇಪ್ಪತ್ತು ವರ್ಷದ ಹಿಂದೂ ಸಿನಿಮಾ ಡೈರೆಕ್ಟ್ ಮಾಡಿದ್ದೀರಾ, ಈಗಲೂ ಡೈರೆಕ್ಟ್ ಮಾಡಿದ್ದೀರಾ. ಸೊ ಯಾಕೆ ಅಂದ್ರೆ ನೀವು ಸ್ಪೆಸಿಫಿಕ್ ಆಗಿ ಆ ಡಿಲೇ ಅನ್ನೋ ಪದ ಯಾಕೆ ಬರ್ತಾ ಇದೆ? ಪ್ರತಿಯೊಂದು ಮೂವಿನೂ ಹಾಗೆ ಆಗ್ತಿದೆ, ಹೊಸಬರು ಮಾಡ್ಲಿ ಅಥವಾ ಹಳಬರು ಮಾಡ್ಲಿ. ಇವತ್ತು ಥಿಯೇಟರ್ಸ್ ಎಲ್ಲ ಖಾಲಿ ಇರುತ್ತೆ, ನಿಮ್ಮ ಸಿನಿಮಾಕ್ಕಾಗಿ ಕಾಯ್ತಾ ಇರ್ತಾರೆ, ಕೆಲವು ಗ್ಯಾಪ್ಸ್ ಇರುತ್ತೆ. ನಿಮ್ಮ ಪರ್ಸೆಪ್ಷನ್ ಮತ್ತೆ ಇವತ್ತಿನ ಮೇಕಿಂಗ್ ಪರ್ಸೆಪ್ಷನ್ ನೀವು ಏನು?
ಇಲ್ಲ, ಅದೇ ಇಷ್ಟೊತ್ತವರೆಗೂ ಮಾತಾಡಿದ್ ನಾವು. ಯಾಕಂದ್ರೆ because ಯಾರು ಸುಮ್ನೆ ಡಿಲೇ ಮಾಡಲ್ಲ ಆಕ್ಚುಲಿ. ಏನ್ ಹೇಳಿ, ಏನೋ ರೀಸನ್ ಇದ್ದೇ ಮಾಡ್ತಾರೆ. ಅದ್ರಲ್ಲಿ ಇವ್ರು ಒಪ್ತಾರೆ ಡಿಲೇ ಮಾಡಿದ್ರೆ ತಲೆ ಮೇಲೆ ಕೂತಿರ್ತಾರೆ ಇವ್ರು, ಯಾವಾಗ ಯಾವಾಗ ಅಂತ. ಬಟ್ ಇವ್ರು ಕನ್ವಿನ್ಸ್ ಮಾಡಿ ಹೇಳಿ ವಿಷಯ. ಇಲ್ಲ ಇಲ್ಲ ಇಲ್ಲ, ಇವ್ರು ಹೇಳಲ್ಲ.
ನೋಡಿದ್ರ ಅಷ್ಟೇ. ಇನ್ನು ಇನ್ನು ದೊಡ್ಡದಾಗಿ ಮಾಡ್ಬೇಕು ಅನ್ನೋ ಒಂದು ಆಸೆ
ಯಾಕಂದ್ರೆ ಹಿಂದಿ ಅವ್ರಿಗೆ ನಾವು ಕಾಂಪಿಟೇಷನ್ ಆಗ್ಬೇಕು, ಅವ್ರಿಗಿನ್ನ ಬೆಟರ್ ಕೊಡ್ಬೇಕನ್ನೋ ಒಂದೇ ಉದ್ದೇಶಕ್ಕೋಸ್ಕರ ಅಷ್ಟು ಮಾತ್ರ ನಾನು ಹೇಳ್ತೀನಿ.
ಸರ್. ಹಾ,
ಸಿನಿಮಾ ನಾವು ಪ್ರಪಂಚಕ್ಕೆ ತಗೊಂಡು ಹೋಗ್ಬೇಕಂದ್ರೆ ಹಿಂದಿ ಪ್ಲಸ್ ಪ್ರಪಂಚಕ್ಕೆ ತಗೊಂಡು
ಆದ್ರೆ ಆಚೆನೆ ಹೇಳ್ತಾರೆ ಇಡೀ.
ಎಸ್ ಸರ್, ಈಗ ಏನೇ ಕ್ವಶನ್ ಕೇಳಿದ್ರು ತಿರ್ಗಾ ಮುರ್ಗಾ ಮಾಡೋದು ನಮಗೆ ಬಿಡ್ತೀರಾ ಬಾಣ. ನಾವು ಈ ಕ್ವಶನ್ ಆಗ್ಲೇ ಟ್ರೈ ಮಾಡ್ತೀವಿ, ಏನ್ ಕೇಳಲಿ ಏನ್ ಕೇಳಲಿ ಅಂತ. ಅದು ಒಂದು ಈಗ ನಮ್ಮ ಬ್ರದರ್ ಕೇಳಿದ ಕ್ವಶನ್ ಕಂಟಿನ್ಯೂಷನ್ ಸರ್. ಅಗೇನು ಒಂದು ಪ್ಯಾನ್ ಇಂಡಿಯಾ ಅಂತ ಮೂವಿ ಸ್ಟಾರ್ಟ್ ಮಾಡ್ಕೋತೀರಾ, ಅದಕ್ಕೆ ಟೈಟ್ಲ್ ಅನೌನ್ಸ್ ಮಾಡೋದಕ್ಕೆ ಒಂದು ಒಂದು ಆರು ತಿಂಗಳು ವರ್ಷ, ಅದೊಂದು ಪೋಸ್ಟರ್ ಬಿಡೋದಕ್ಕೆ ಆರು ತಿಂಗಳು ಒಂದು ವರ್ಷ, ಮತ್ತೆ ಅದ್ರದ್ದು ಏನೋ ಒಂದಷ್ಟು ಟೈಮ್ ತಗೊಳುತ್ತೆ ಟೆಕ್ನಾಲಜಿ ವೈಸ್ ಆಗಿ. ಬಟ್ ಇದರಿಂದ ಫ್ಯಾನ್ಸ್ ಕೂಡ ಥಿಯೇಟರ್ ಬರ್ತಾ ಇಲ್ಲ. ನಿಮ್ಮ ಒಂದು cinema super star cinema late ಆಗೋದ್ರಿಂದ ಥಿಯೇಟರ್ಗೆ ಬರುವಂತ ಜನಸಂಖ್ಯೆ ಕಡಿಮೆ ಆಗುತ್ತೆ. ಆಮೇಲೆ ಇವತ್ತಿನ ಬೆಂಗಳೂರು ಅಥವಾ ಬೇರೆ ಕಡೆ ಜಿಲ್ಲೆಗಳಲ್ಲಿ ಸಾಕಷ್ಟು ಥಿಯೇಟರ್ನ ಕ್ಲೋಸ್ ಮಾಡ್ತಾ ಇದ್ದಾರೆ. ಅದರಲ್ಲಿ ನಿಮ್ಮ ನಿಮ್ಮ ಒಂದು ಪಾತ್ರ ಕೂಡ ಇರುತ್ತೆ. ಅಂದ್ರೆ ಸಿನಿಮಾ ಬರ್ತಾ ಇದ್ರೆ ಥಿಯೇಟರ್ ಅಲ್ಲಿ ಕೆಲಸ ಮಾಡುವಂತ ಟೆಕ್ನಿಷಿಯನ್ಸ್, ಥಿಯೇಟರ್ ಅಲ್ಲಿ ಪಾರ್ಕಿಂಗ್ ಅವರು ಕೂಡ ಬದುಕ್ತಾರೆ. ನಿಮ್ಮ ಈ ಒಂದು ತುಂಬಾ ಲಾಂಗ್ ಟೈಮ್ ತಗೊಳ್ಳೋದ್ರಿಂದ ಸಿನಿಮಾ ರಿಲೀಸ್ ಮಾಡೋದಕ್ಕೆ ಟೆಕ್ನಿ ಏನೋ ಬೇರೆ ಕಾರಣಗಳಿಂದ, ಸೊ ಇದು ತುಂಬಾ ಲಾಸ್ ಆಗುತ್ತಲ್ಲ ಸರ್ ನಿಮ್ಗೆ? ಅಂದ್ರೆ ನೆಕ್ಸ್ಟ್ ಟೈಮ್ ಅಥವಾ ಮುಂದಿನ ದಿನಗಳಲ್ಲಿ ವರ್ಷಕ್ಕೆ ಒಂದು ಸಿನಿಮಾ, ಅಟ್ಲೀಸ್ಟ್ ವರ್ಷಕ್ಕೆ ಎರಡು ಸಿನಿಮಾ ಈ ತರ ಮಾಡೋ ಪ್ಲಾನ್ಸ್?
ಇಲ್ಲ, ಖಂಡಿತ ಆತರ ಇಲ್ಲೇ ಪ್ರೊಡ್ಯೂಸರ್ ಎಲ್ಲ ಇದ್ದಾರೆ, ಆಫರ್ ಕೊಡ್ತಾ ಇದ್ದೀನಿ. ಖಂಡಿತ ಈ ಸಿನಿಮಾ ಮುಗಿತಿದ್ದಂಗೆ ವರ್ಷಕ್ಕೆ ಎರಡು ಸಿನಿಮಾ ಮಾಡ್ಬೇಕು ಅಂತ ನಾನು ಅನ್ಕೊಂಡಿದ್ದೀನಿ, ನೋಡೋಣ. ಹೌದು, ನೀವು ಪ್ರೊಡ್ಯೂಸರ್ ಆಗಿ ಬರ್ಬೇಕು, ನೀವು ಮಾತ್ರ ಮಾತಾಡ್ತಾ ಇಲ್ಲ, ಎಲ್ಲ ದುಡ್ಡು ಇಟ್ಕೊಂಡು ಮನೇಲಿ ಕೂತಿದ್ದೀರಾ.
ಇವಾಗ ಬಂದಿರೋ ಯಂಗ್ಸ್ಟರ್ಗಳು ಯಂಗ್ಸ್ಟರ್ಗಳು ಹೊಸ ಹೊಸ ಟೆಕ್ನಾಲಜಿ ಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅಷ್ಟು ಮಾತ್ರ ಹೇಳ್ತಾರೆ.
ಟೆಕ್ನಾಲಜೀಸ್
ಲೇಟೆಸ್ಟ್ ನಮ್ಮ ಫ್ರೆಂಡ್ ಬರ್ತಾನೆ, ಡ್ಯಾಡಿ ಇನ್ನೊಂದು ಸಾಫ್ಟ್ವೇರ್ ಬಂದಿದೆ.
ಏನ್ ಸ್ಕ್ರಿಪ್ಟ್ ಮಾಡಿದ thought process, making thought process ಅಥವಾ ಸಿನಿಮಾ ಥಾಟ್ ಪ್ರೋಸೆಸ್, ಇದ್ರ ಟೋಟಲ್ ಇದ್ರ ಬಗ್ಗೆ ಅದನ್ನ ಹೇಳ್ಬಾರ್ದಮ್ಮ, ನೋಡ್ಬೇಕು. ಇಲ್ಲ ಇಲ್ಲ, ಯಾಕಂದ್ರೆ ನೋಡಿ ನೀವು ತಿಳ್ಕೊಬೇಕು ಆಕ್ಚುಲಿ. ಯಾಕಂದ್ರೆ ಈ ಥಾಟ್ ಇರೋದೇ ನಿಮ್ ಥಾಟ್ ನ ಪ್ರೊವೋಕ್ ಮಾಡಕ್ಕೋಸ್ಕರ ಮಾಡಿರೋ cinema. It is a thought provoking. ಈಗ ಒಂದೇ ಒಂದ್ ಹೇಳಕ್ ಇಷ್ಟಪಡ್ತೀನಿ, ನಾನು ತುಂಬಾ ಇಂಟರ್ವ್ಯೂ ಹೇಳಿದೆ, ನನಗೆ ಯಾವಾಗ ಹೇಳ್ತಾರೆ ಹುಳ ಬಿಡೋದು, ಹುಳ ಬಿಡ್ತಾರೆ, ಹುಳ ಬಿಡ್ತಾರೆ ಅಂತ. ಈ ಒಂದು ಪಿಕ್ಚರ್ ಹುಳ ತೆಗಿಯೋದಕ್ಕೋಸ್ಕರ ಮಾಡಿರೋ ಪಿಕ್ಚರ್.
ಮತ್ತೆ ಹುಳ ಬಿಟ್ರಲ್ಲ ಸರ್.
ನಿಮ್ ತಲೆಯಲ್ಲಿ ಹುಳ ಇದೆ, ಅದನ್ನ ತೆಕ್ಕೊಂಡ್ಬಿಡಿ ಅಂತ ಬೊಂಬಡಾಗಿರ್ತೀರ. ಕರೆಕ್ಟಾಗಿ ಅರ್ಥ ಆಗ್ಬಿಟ್ರೆ ಹುಳ ಎಲ್ಲ ತೆಕ್ಕೊಂಡು ಖುಷಿಯಾಗಿರ್ತೀರ. ಬಟ್ ಅದು ಬಹಳ ಕಷ್ಟ ಹುಳ ತೆಗಿಯೋದು. ನೋಡಿ, ಆಲ್ರೆಡಿ ಯೋಚನೆ ಮಾಡ್ತಾ ಇದ್ದೀರಾ.
ಸರ್, ಇದೇ ಸಿನಿಮಾ ಸರ್ ಬಜೆಟ್ ಅಲ್ಲಿ ಇದೇ ಜಾಸ್ತಿ ಆಗಿರೋ ಬಜೆಟ್ ಅನ್ಕೊಂಡು ಇದೇ ಸಿನಿಮಾ.
ಹೌದು, ಇದೆ.
ಎಷ್ಟಂತ ಹೇಳ್ಬೋದು?
ಅದಕ್ಕೆ ನಾನು ಅವ್ರಿಗೆ ಹೇಳ್ತೀನಿ, ಅವ್ರು ಆಮೇಲೆ ಹೇಳ್ತಾರೆ ಅನ್ಸುತ್ತೆ. ಹೇಳ್ತೀರಾ ಸರ್?
ಎ ಟಿ ಎಂ ಕೊಟ್ಟಿದ್ದೀವಿ ಅಷ್ಟೇ ಕೇಳಿದಾಗೆಲ್ಲ ಕೊಟ್ಟು ಎ ಟಿ ಎಂ ನನಗೆ ಇನ್ನೂ ಟೋಟಲ್ ಹಾಕಿಲ್ಲ.
ಯಾಕಂದ್ರೆ ಇನ್ನೂ ಮುಗುದಿಲ್ಲಲ್ಲ ಅದಕ್ಕೆ.